ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಟೊಣ್ಣೂರು ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಕಾಮಗಾರಿ ಕಳಪೆ, ಗ್ರಾಮಸ್ಥರ ಆರೋಪ. ಶಹಾಪುರ ತಾಲೂಕಿನ ಟೊಣ್ಣೂರು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಕಾಮಗಾರಿ ನಡೀತಾ ಇದ್ದು, ಅತ್ಯಂತ ಕಳಪೆ ಗುಣಮಟ್ಟದಲ್ಲಿ ಕಟ್ಟಡ ನಿರ್ಮಿಸಲಾಗ್ತಾ ಇದ್ದು, ಇದನ್ನು ತಡೆಗಟ್ಟಿ ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ನೋಡಿಕೊಳ್ಳಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕಳಪೆ ಕಾಮಗಾರಿ ನಡೆಯುವುದನ್ನು ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ಲ. ಕಟ್ಟಡ ಕಾಮಗಾರಿ ನಡೆಸ್ತಾ ಇರುವ ಗುತ್ತಿಗೆದಾರರು ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿದ್ದು, ಕಾಮಗಾರಿ ಗುಣಮಟ್ಟ ಪರಿಶೀಲನೆಗೆ ಯಾವೊಬ್ಬ ಅಧಿಕಾರಿಯಾಗಲಿ ಗುತ್ತಿಗೆದಾರನಾಗಲಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿರುವುದಿಲ್ಲ. ಕೆಲಸಗಾರರು ಮಾಡಿದ್ದೇ ಕಾಮಗಾರಿ ಎನ್ನುವಂತೆ ನಡೆದಿದೆ. ಮೇಲ್ಛಾವಣಿ ಹಾಕಿ ವಾರ ಕಳೆದರೂ ಕೂಡ ಇಲ್ಲಿಯ ತನಕ ಕಟ್ಟಡಕ್ಕೆ ಕ್ಯೂರಿಂಗ್ ನೀರು ಹೊಡೆದಿರುವುದಿಲ್ಲ ಎಂದು ಟೊಣ್ಣೂರು ಗ್ರಾಮಸ್ಥರು ಆರೋಪಿಸಿದ್ದಾರೆ. ನೂರಾರು ಮಕ್ಕಳು ಪಾಠ ಪ್ರವಚನ ಆಲಿಸುವ ಕಟ್ಟಡ ಪ್ರಾರಂಭ ಹಂತದಲ್ಲೇ ಕಳಪೆ ಮಟ್ಟದಲ್ಲಿ ನಡೆದರೆ ಮುಂದೆ ಏನಾದರೂ ಅನಾಹುತ ಸಂಭವಿಸಿದ್ದಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರು ಅಂತ ಪ್ರಶ್ನಿಸಿರುವ ಗ್ರಾಮಸ್ಥರು ಭವಿಷ್ಯ ಗಮನದಲ್ಲಿ ಇಟ್ಟುಕೊಂಡು ಈಗಿನಿಂದಲೇ ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ನೋಡಿಕೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಕಳಪೆ ಕಟ್ಟಡ ಕಾಮಗಾರಿ ನಿರ್ವಹಿಸ್ತಾ ಇರುವ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಶಾಮೀಲಾಗಿರುವ ಶಂಕೆ ಕೂಡ ಉಂಟಾಗಿದ್ದು, ಇವರ ನಿಷ್ಕಾಳಜಿ ಹೀಗೆ ಮುಂದುವರೆದಲ್ಲಿ ಕಾಮಗಾರಿ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಬೇಕಾಗಿದೆ. ಇವರ ವಿರುದ್ಧ ಶಿಸ್ತು ಕಾನೂನು ಕ್ರಮ ಜರುಗಿಸಬೇಕು ಅಂತ ಗ್ರಾಮಸ್ಥರು ಹಾಗೂ ಊರಿನ ಮುಖಂಡರು ಆದ ಹಂಪನಗೌಡ ಪೊಲೀಸ್ ಪಾಟೀಲ್ ಆಗ್ರಹಿಸಿದ್ದಾರೆ. ರಾಜಶೇಖರ್ ಮಾಲಿ ಪಾಟೀಲ್, ಬಂಗಾರದ ಗಣಿ ನ್ಯೂಸ್, ಯಾದಗಿರಿ.
ನಾವು ಓದ್ತಿ ಸ್ವಲ್ಪ ತಡ್ರಿ. ಮ್ಯಾಗ ಯಾರು ಬಿಟ್ಲೆ ಬಸಿ, ಹೆಂಗೆ ಯಾರು ಬಿಟ್ಲೆ?
ನಾಗೇರವ ಏನವ ನೋಡಿ.
ಸುಖ ಶಾಂತಿ
ಜಪ್ತಿ ತೋರ್ಸ್ಲಿ ಹಿಂಗ. ಹಾ, ಗಾಡಿ ತೋರ್ಸ, ಗಾಡಿ ತೋರ್ಸ.
ಎಲ್ಲ ತೋರಿಸ್ತಾರೆ.
ಹಾ, ಬಾ, ಸಾಕು, ಹೊರಗೆ ಬಾ.
ಭೂಮಿ ಕಾ ಏ ಅಲ್ಲಿ ಬರ್ಬೇಕಲ್ಲ, ಅಲ್ಲಿ ಅದ ಎಗರಂದೆ ಅದೇ.
ಇಲ್ಲಿ ಗಾಡಿ ಮಾಡ್ಲಿ N P four forty five P N P ಅಂದ್ರೆ ಎಷ್ಟು ಹೆಂಗಾಗ್ತದಲ್ಲಿ.